ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel. ನನ್ನ ಎಲ್ಲ ಕತೆ ನಿಮ್ಮ ಜೊತೆ. ಫ್ರೆಂಡ್ಸ್, ಇವತ್ತು ಈ ವರ್ಷದ ಕೊನೆಯ ಏಕಾದಶಿ ಅಂದರೆ ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ. ಇದ್ರ ಬಗ್ಗೆ ಆಲ್ರೆಡಿ ಹಿಂದಿನ ವಿಡಿಯೋಲ್ಲಿ ತಿಳಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವೈಕುಂಠ ಏಕಾದಶಿಯಲ್ಲಿ ಇರುವಂಥ ಉಪವಾಸಕ್ಕೆ ಯಾಕೆ ನಾವು ಅಷ್ಟೊಂದು ಮಹತ್ವವನ್ನು ಕೊಡ್ತೀವಿ, ಹಾಗೆ ಯಾಕೆ ಉಪವಾಸ ಇರಬೇಕು ಈ ವೈಕುಂಠ ಏಕಾದಶಿ ದಿನ, ಹಾಗೆ ಉಪವಾಸ ಇರೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ ಅಂತ ಈ ವಿಡಿಯೋದಲ್ಲಿ ಇವತ್ತು ತಿಳ್ಕೊಳ್ಳೋಣ. ಇದರ ಜೊತೆ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ನಮಗೇನು ಏನೆಲ್ಲ ಫಲ ಸಿಗುತ್ತೆ, ಹಾಗೆ ವೈಕುಂಠ ಏಕಾದಶಿ ದಿನ ಯಾಕೆ ಅನ್ನ ಅನ್ನ ತಿನ್ನಬಾರ್ದು, ಅಂದರೆ ಅಕ್ಕಿಯಲ್ಲಿ ಮಾಡಿರೋ ಅಂಥ ಆಹಾರನ ಯಾಕೆ ತಿನ್ನಬಾರ್ದು, ಹಾಗೆ ವೈಕುಂಠ ದ್ವಾರವನ್ನು ಹೇಗೆ ನಾವು ಮನೆಯಲ್ಲಿ ಸ್ಥಾಪನೆ ಮಾಡೋದು ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಶತಶತಮಾನಗಳಿಂದ ಆಚರಣೆ ಮಾಡ್ಕೊಂಡಿರೋ ಆಚರಣೆ ಮಾಡ್ಕೊಂಡು ಬಂದಿರೋಂಥ ನೂರಾರು ಸಾತ್ವಿಕ ವ್ರತಗಳು ಮತ್ತು ಧರ್ಮಗಳು ಆಚರಣೆಯಲ್ಲಿ ಇವೆ. ಇವೆಲ್ಲ ವ್ರತ ಉಪವಾಸ ಆಚರಣೆಗಳಲ್ಲಿ ಅತ್ಯುನ್ನತ ವ್ರತ ಎಂದರೆ ಅದೇ ವೈಕುಂಠ ಏಕಾದಶಿ ವ್ರತ. ನಾವೆಲ್ಲ ತಿಳ್ಕೊಂಡಿರೋ ಹಾಗೆ ವೈಕುಂಠ ಏಕಾದಶಿ ದಿನ ಊಟ ಮಾಡಬಾರ್ದು, ಅಂದರೆ ಉಪವಾಸ ಇರಬೇಕು. ಅದರಲ್ಲೂ ಅನ್ನ ತಿನ್ನಬಾರ್ದು, ಅಂದರೆ ಅಕ್ಕಿಯಿಂದ ಮಾಡಿರೋಂಥ ಏನೇ ಆಹಾರ ಆಹಾರ ಪದಾರ್ಥಗಳನ್ನು ಕೂಡ ಸೇವಿಸಬಾರ್ದು ಅನ್ನೋ ಪದ್ಧತಿ ಕೂಡ ಇದೆ. ಇದರ ಹಿಂದೆ ಇರೋ ಕಾರಣ ಏನು ಅನ್ನೋದನ್ನು ನೋಡೋಣ. ಏಕಾದಶಿ ಎಂದು ಅಕ್ಕಿಯಿಂದ ಮಾಡಿದ ಅನ್ನವನ್ನು ತಿನ್ನಬಾರ್ದು, ಹಾಗೆ ದೇವರಿಗೆ ನೈವೇದ್ಯ ಕೂಡ ಇಡಬಾರ್ದು. ಯಾಕೆಂದರೆ ಏಕಾದಶಿ ಎಂದು ಅನ್ನ ತಿಂದರೆ ಹುಳು ತಿಂದಂತೆ ಅಂತ ಪರಿಗಣಿಸಲಾಗುತ್ತೆ. ವೈಕುಂಠ ಏಕಾದಶಿ ಎಂದು ಅನ್ನವನ್ನು ತಿನ್ನಬಾರ್ದು ಅನ್ನೋದಕ್ಕೆ ವೈಜ್ಞಾನಿಕ ಕಾರಣವೂ ಇದೆ, ಪೌರಾಣಿಕ ಕಾರಣವೂ ಇದೆ. ಪೌರಾಣಿಕ ಕಾರಣ ಎಂದರೆ ಮಹಾಭಾರತದಲ್ಲಿ ಒಂದು ಕತೆ ಇದೆ. ಶಕ್ತಿ ದೇವತೆಯ ಕೋಪದಿಂದ ಪಾರಾಗೋದಕ್ಕೆ ಮಹರ್ಷಿ ವೇದರು ಶರೀರವನ್ನ ತ್ಯಾಗ ಮಾಡ್ತಾರಂತೆ. ಅವರ ಶರೀರದ ಅಂಶ ಭೂಮಿಯಲ್ಲಿ ಲೀನವಾಗಿದೆ. ಋಷಿ ಮೇಧರು ಶರೀರ ತ್ಯಾಗ ಮಾಡಿದ ದಿನ ಏಕಾದಶಿ ಆಗಿದೆ. ಹೀಗಾಗಿ ಏಕಾದಶಿಯಲ್ಲಿ ಅಕ್ಕಿ ಅಥವಾ ಅನ್ನವನ್ನು ತಿನ್ನಬಾರದು ಎಂದು ಪೌರಾಣಿಕವಾಗಿ ಹೇಳಲಾಗಿದೆ. ಈ ದಿನ ಅನ್ನ ತಿಂದರೆ ಮಹರ್ಷಿ ಮೇಧರ ಮಾಂಸ ತಿಂದಂತೆ ಅಂತ ಹೇಳಲಾಗುತ್ತೆ. ಅದಕ್ಕೋಸ್ಕರ ಈ ದಿನ ಅನ್ನವರ್ಜಿತ ಎಂದು ಹೇಳಲಾಗಿದೆ. ಅಂದರೆ ಅನ್ನ ಬೇರೆ ಯಾವುದೇ ಪದಾರ್ಥಗಳನ್ನು ತಿಂದರೂ ಅಕ್ಕಿಯಲ್ಲಿ ಮಾಡಿರೋಂಥ ಆಹಾರವನ್ನು ಈ ದಿನ ವೈಕುಂಠ ಏಕಾದಶಿ ದಿನ ತಿನ್ನಬಾರದು. ವೈಕುಂಠ ಏಕಾದಶಿ ದಿನ ಸ್ವರ್ಗದ ಬಾಗಿಲು ತೆರೆದಿರುತ್ತೆ ಅಂತ ಹೇಳ್ತಾರೆ. ಅಂದರೆ ಆವತ್ತಿನ ದಿನ ಉಪವಾಸ ಮಾಡುವವರ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಕೂಡ ಹೇಳ್ತಾರೆ. ಪುಷ್ಯಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಪುತ್ರತಾ ಏಕಾದಶಿ ಅಂತ ಕೂಡ ಕರೆಯಲಾಗುತ್ತೆ. ಹಾಗೆ ಪುಷ್ಯಮಾಸದ ಶುಕ್ಲ ಪಕ್ಷದ ಏಕಾದಶಿಯು ಧನುರ್ಮಾಸದಲ್ಲಿ ಬಂದರೆ ಅದನ್ನು ವೈಕುಂಠ ಏಕಾದಶಿ ಅಂತ ಕರೆಯಲಾಗುತ್ತೆ. ಇನ್ನು ವೈಕುಂಠ ಏಕಾದಶಿಯನ್ನು ಯಾಕೆ ಆಚರಣೆ ಮಾಡ್ತಾರೆ ಅಂದರೆ, ಮೋಕ್ಷವನ್ನು ಪಡೆದು ನೇರವಾಗಿ ಸ್ವರ್ಗಕ್ಕೆ ಹೋಗುವ ಕಾರಣಕ್ಕೆ ವೈಕುಂಠ ಏಕಾದಶಿಯನ್ನು ಪ್ರತಿಯೊಬ್ಬರು ಆಚರಣೆ ಮಾಡಬೇಕು ಅಂತ ಹೇಳಲಾಗುತ್ತೆ.
ಇನ್ನು ವೈಕುಂಠ ಏಕಾದಶಿ ಆಚರಣೆಯನ್ನು ಮಾಡೋದರ ಫಲಗಳು ನಮ್ಗೆ ಏನೇನಪ್ಪ ಸಿಗುತ್ತೆ ಅಂದರೆ, ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರುತ್ತೆ, ಆದ್ಮ ಆಧ್ಯಾತ್ಮಿಕವಾಗಿ ಶಾಂತಿ ಸಿಗುತ್ತೆ, ವೈಕುಂಠ ಪ್ರಾಪ್ತಿಯಾಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಈ ಏಕಾದಶಿಯನ್ನು ಆಚರಣೆ ಮಾಡ್ತೇವೆ. ಈ ಏಕಾದಶಿ ಅಂದರೆ ವೈಕುಂಠ ಏಕಾದಶಿ ದಿವಸ ತುಳಸಿಯಿಂದ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ತುಳಸಿ ಇಲ್ಲದ ಪೂಜೆ ಪೂಜೆ ಅಲ್ಲ ಅಂತ ಕೂಡ ಹೇಳ್ತಾರೆ. ಈ ವೈಕುಂಠ ಏಕಾದಶಿಯಲ್ಲಿ ಮಾಡಿದ ಒಂದು ದಿನದ ಉಪವಾಸಕ್ಕೆ ಸಾವಿರ ಯಜ್ಞಗಳ ಪ ಫಲ ಸಿಗುತ್ತದೆ. ಈ ದಿನ ಮಾಡಿದ ಜಪ ತಪಸ್ಸಿಗೆ ಅನಂತ ಪುಣ್ಯ ಮತ್ತು ಮನುಷ್ಯನ ಕರ್ಮ ಬಾಧೆ, ಪಾಪ ಫಲ, ಕಣ್ಣಿಗೆ ಕಾಣದ ಸಂಕಷ್ಟಗಳೆಲ್ಲ ಕರಗಿ ಹೋಗುತ್ತೆ ಅಂತ. ದೇವರ ಕೃಪೆಯಿಂದ ಧನ, ಧಾನ್ಯ, ಸಂತಾನ, ಆರೋಗ್ಯ, ಶಾಂತಿ ಎಲ್ಲವೂ ಸ್ಥಿರವಾಗುತ್ತೆ. ಪೌರಾಣಿಕವಾಗಿ ಈ ದಿನ ಮುಕ್ತಿ ದೊರಕುವ ದಿನ ಎಂದು ಕರೆಯಲಾಗುತ್ತೆ. ವೈಕುಂಠ ಏಕಾದಶಿಯ ಪೌರಾಣಿಕ ಕಥೆ ಹೇಳೋದಾದರೆ, ನರಕಾಸುರನ ಸಂಹಾರ ಮಾಡಿದ ನಂತರ ವಿಷ್ಣು ದೇವರು ದೇವತೆಗಳಿಗೆ ನಾನು ಯಾವ ದಿನ ಬಾಗಿಲು ತೆರೆಯುತ್ತೇನೋ ಆ ದಿನ ಭೂಮಿಯಲ್ಲಿ ಉಪವಾಸ ಮಾಡುವ ಮನುಷ್ಯನು ವೈಕುಂಠ ವೈಕುಂಠಕ್ಕೆ ಬರಲು ಅರ್ಹನಾಗುತ್ತಾನೆ ಎಂದು ಹೇಳ್ತಾರೆ. ಆ ಕಾರಣಕ್ಕೆ ಈ ದಿನ ಮುಕ್ತಿದಾರಿಯಾದ ಏಕಾದಶಿ ಎಂದು ಕರೆಯುತ್ತಾರೆ. ಒಬ್ಬ ರಾಜನು ಏಕಾದಶಿಯ ಉಪವಾಸ ಮರೆತು ಬಿಟ್ಟು ಕಾರಣದಿಂದ ನರಕಕ್ಕೆ ಬಿದ್ದನು. ಆದರೆ ಒಮ್ಮೆ ವೈಕುಂಠ ಏಕಾದಶಿಯಿಂದ ಒಬ್ಬ ಭಕ್ತನಿಗೆ ನೀರು ಕೊಟ್ಟ ಕಾರಣಕ್ಕೆ ವಿಷ್ಣು ಆತನನ್ನು ನರಕದಿಂದ ಎತ್ತಿ ವೈಕುಂಠಕ್ಕೆ ಕರೆದೊಯ್ಯುತ್ತಾನೆ. ಇಷ್ಟೊಂದು ಅಪಾರ ಪುಣ್ಯ ಈ ದಿನದ ಉಪವಾಸಕ್ಕೆ ಸೇರಿದೆ. ಇನ್ನು ಏಕಾದಶಿಯ ಪೂಜೆ ನೋಡೋದಾದರೆ, ಏಕಾದಶಿ ದಿನ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಸ್ವಚ್ಛವಾದ ಬಿಳಿ ಬಟ್ಟೆ ಅಥವಾ ಹಳದಿ ಬಟ್ಟೆ ಧರಿಸಿ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಹಾಗೆ ಮನೆಯ ಮುಖ್ಯ ಬಾಗಿಲಿಗೆ ಅಥವಾ ದೇವರ ಬಾಗಿಲಿಗೆ ವೈಕುಂಠ ದ್ವಾರ ಅಂದರೆ ಹೂವಿನ ಹಾರ, ಹೂವಿನ ಅಲಂಕಾರ, ಮಾವಿನ ಎಲೆ, ಗಂಗಾಜಲ ಅಥವಾ ತುಳಸಿ ತೀರ್ಥವನ್ನು ಮನೆಯ ಸುತ್ತಲೂ ಪ್ರೋಕ್ಷಣೆ ಮಾಡಿ ಎರಡು ದೀಪ ಹಚ್ಚಿ ಮಧ್ಯದಲ್ಲಿ ಹಳದಿ ರಂಗೋಲಿ ಹಾಕಿ ಹೂಗಳಿಂದ ದ್ವಾರಾಕೃತಿ ಮಾಡಿ ದ್ವಾರದ ಮಧ್ಯಭಾಗದಲ್ಲಿ ಓಂ ಶ್ರೀಮನ್ ನಾರಾಯಣಾಯ ಎಂದು ಬರೆದು ದೀಪದ ಜ್ಯೋತಿ ದ್ವಾರದ ಮಧ್ಯಕ್ಕೆ ಮುಖವಾಗಿರಬೇಕು. ಬೆಳಗ್ಗೆ ನಾಲ್ಕು ಮೂವತ್ತಕ್ಕೆ ದೀಪ ಹಚ್ಚಿದರೆ ಅದು ವೈಕುಂಠ ವೈಕುಂಠ ಶಕ್ತಿಯನ್ನು ಸೆಳೆಯುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗುತ್ತೆ. ಇನ್ನು ತುಳಸಿ ದಳ, ಅದರಲ್ಲೂ ಹನ್ನೆರಡು ತುಳಸಿ ದಳ ಇಟ್ಟಾದರೂ ಪೂಜೆಯನ್ನ ಮಾಡಬೇಕಾಗುತ್ತೆ. ಇನ್ನು ನೈವೇದ್ಯಕ್ಕೆ ಕಡಲೆಕಾಳು, ಬೆಲ್ಲ, ಬೆಲ್ಲದ ನೀರಿನ ಪಾನಕ ಅಂದರೆ ಬೆಲ್ಲದ ಪಾನಕ, ಬಾಳೆಹಣ್ಣಿನ ರಸಾಯನ, ತುಳಸಿ ತೀರ್ಥ ಇದನ್ನು ನೈವೇದ್ಯಕ್ಕೆ ಇಟ್ಟರೆ ತುಂಬಾನೇ ಶ್ರೇಷ್ಠ. ಇನ್ನು ವೈಕುಂಠ ಏಕಾದಶಿಯಲ್ಲಿ ಪೂಜೆ ಮಾಡೋದ್ರಿಂದ ಜನ್ಮ ಜನ್ಮಾಂತರದ ಪಾಪಕ್ಷಯ, ಗ್ರಹದೋಷ, ಪಿತೃದೋಷ, ಮಂತ್ರದೋಷ ಎಲ್ಲವೂ ನೀರಿನಂತೆ ಕರಗಿ ಹೋಗುತ್ತೆ ಅಂತ ಕೂಡ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿದ್ದಾರೆ. ಧನ, ಧಾನ್ಯ, ಸಮೃದ್ಧಿ ವೈಕುಂಠ ದ್ವಾರ ಪ್ರವೇಶದ ಮಾಡಿದಂತೆ ಮನೆಗೆ ಲಕ್ಷ್ಮೀ ಶಕ್ತಿ ಪ್ರವೇಶಿಸುತ್ತದೆ.
ಇನ್ನು ವೈಕುಂಠ ಏಕಾದಶಿ ದಿನ ತುಳಸಿ ಗಿಡಕ್ಕೆ ಒಂದು ತಾಮ್ರದ ಲೋಟದಲ್ಲಿ ನೀರು ಹಾಕಿ ಓಂ ನಮೋ ನಾರಾಯಣಾಯ ಎಂದು ಇಪ್ಪತ್ತೊಂದು ಬಾರಿ ಜಪಿಸಿದರೆ ಮನೆಗೆ ದಿವ್ಯಶಕ್ತಿ ಬರಲಿದೆ. ರಾತ್ರಿ ಒಂಬತ್ತು ಗಂಟೆಗೆ ಒಂದು ದಿವ್ಯ ಒಂದು ದೀಪವನ್ನು ಹಚ್ಚಿ ವಿಷ್ಣು ಲಕ್ಷ್ಮಿ ದಂಪತಿಯರನ್ನ ಧ್ಯಾನಿಸಿದರೆ ಮನಸ್ಸಿನ ಕಳವಳಗಳು ತೊಲಗಿ ಹೋಗುತ್ತವೆ. ವೈಕುಂಠ ಏಕಾದಶಿಯ ದಿನ ನಿರ್ಗತಿಕರಿಗೆ ಸಹಾಯ ಮಾಡುವುದರಿಂದ ವೈಕುಂಠ ಯಾತ್ರೆಯಷ್ಟೇ ಪುಣ್ಯ ಸಿಗುತ್ತದೆ. ಭವಿಷ್ಯದಲ್ಲಿ ನಮ್ಮ ಜೀವನ ಬೆಳಕಾಗಬೇಕೆಂದರೆ ವೈಕುಂಠ ಏಕಾದಶಿಯ ದಿನ ಮಾಡಿದ ಜಪ ತಪಗಳು, ದಾನ ಧರ್ಮಗಳು, ಪೂಜೆ ವ್ರತಗಳು ಯಾವುದೂ ವ್ಯರ್ಥವಾಗುವುದಿಲ್ಲ ಎಂದು ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, thank you, thanks for watching.